ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರವಣ್. ನಾನಿವತ್ತು ಮಿಮಿಕ್ರಿ ಮಾಡಲಿಕ್ಕೆ ಹೊರಟಿದ್ದೇನೆ. ಒಂದಿನ ನಾನು ಮನೆಗೆ ಹೋಗುವಾಗ ಒಂದು ನಾಯಿ ಹೀಗೆ ಬೊಗಳುತ್ತಿತ್ತು. ನಮ್ಮ ಮನೆಯಲ್ಲಿ ಬೆಕ್ಕು ಸಾಕಿದ್ದಾರೆ. ಅದು ಹೀಗೆ ಶಬ್ದ ಮಾಡುತ್ತಿತ್ತು. ಅದರೊಟ್ಟಿಗೆ ಮರಿ ಬೆಕ್ಕು ಸಹ ಇದೆ. ಅದು ಹೀಗೆ ಶಬ್ದ ಮಾಡುತ್ತಿತ್ತು. ನಾನು ನಾನು ನಮ್ಮ ಮನೆಯ ಮರದಲ್ಲಿ ಒಂದು ಕಾಗೆ ಇತ್ತು. ಅದು ಹೀಗೆ ಶಬ್ದ ಮಾಡುತ್ತಿತ್ತು. ಮುಂದೆ ಹೋಗುವಾಗ ಒಂದು ಕೋಗಿಲೆ ಹೀಗೆ ಕೂಗುತ್ತಿತ್ತು. ಅಂಗಡಿಯಿಂದ ಮನೆಗೆ ಬರುವಾಗ ಒಂದು ಬೈಕ್ ಸ್ಪೀಡಾಗಿ ಹೀಗೆ ಹೋಯಿತು. ನನ್ನ ಮನೆ ನನ್ನ ಗೆಳ ಗೆಳೆಯನ ಮನೆಗೆ ನಾನು ಕೆಳಗೆ ಹೋಗಿದ್ದೆ. ಅಲ್ಲಿ ಒಂದು ಹಂದಿ ಇತ್ತು. ಅದು ಹೀಗೆ ಶಬ್ದ ಮಾಡುತ್ತಿತ್ತು. ಅಲ್ಲಿಯ ಬದಿಯಲ್ಲಿ ಒಂದು ಮೇ ಮೇಕೆ ಇತ್ತು. ಅದು ಹೀಗೆ ಶಬ್ದ ಮಾಡುತ್ತಿತ್ತು. ಅಲ್ಲಿಯ ಬದಿಯಲ್ಲಿ ಒಂದು ಕತ್ತೆ ಸಹ ಇತ್ತು. ಅದು ಹೀಗೆ ಶಬ್ದ ಮಾಡುತ್ತಿತ್ತು. ನಾನು ಅಲ್ಲಿಯೇ ಒಂದು ಸೊಳ್ಳೆ ನನ್ನ ಕಿವಿ ಹತ್ರ ಹೀಗೆ ಹೋಗುತ್ತಿತ್ತು. ಅಲ್ಲಿಯ ಬದಿಯಲ್ಲಿ ರೈಲು ಸಹ ಹೋಗುತ್ತಿತ್ತು. ಅದು ಹೀಗೆ ಶಬ್ದ ಮಾಡುತ್ತಿತ್ತು. ನಮ್ಮ ಮನೆಗೆ ಚಿಕ್ಕಪ್ಪನವರು ಬಂದಿದ್ರು. ಅವರ ಮಗು ಹೀಗೆ ಕೂಗುತ್ತಿತ್ತು. ನಮ್ಮ ಮನೆಯಲ್ಲಿ ಒಂದು ಬೆಕ್ಕಿತ್ತಲ್ಲ, ಅದು ಹೀಗೆ ಗಲಾಟೆ ಮಾಡುತ್ತಿತ್ತು. ಅಲ್ಲಿಯೇ ಬದಿಯಲ್ಲಿ ನಾಯಿ ಸಹ ಗಲಾಟೆ ಮಾಡುತ್ತಿತ್ತು. ಅದು ಆ, ನಾಯಿ ನನ್ನ ನೋಡಿ ಬೊಗಳುತ್ತಿತ್ತು. ಅದಕ್ಕೆ ನಾನು ಕಲ್ಲು ಬಿಸಾಡಿದೆ. ಅವಾಗ ಹೀಗೆ ಬೊಗಳುತ್ತಿತ್ತು. Thank you.